ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಮದುವೆ ನಂತರ ಭಾಗ್ಯೋದಯ ಆಗುವಂಥ ಒಂದು ಯೋಗ ಯಾವ ಥರ ಇದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಂದರೆ ಕೆಲವರದ್ದು ಲೈಫ್ ಯಾವ ಥರ ಅಂತ ಹೇಳಿದ್ರೆ, ಮದುವೆ ನಂತರ ಅವರದ್ದು ಮ್ಯಾರೇಜ್ ಆಫ್ಟರ್ ಅವರಿಗೆ ತುಂಬ ಲೈಫ್ ಬದಲಾಗ್ತದೆ. ಅಂದರೆ ಕೆಲವರು ಮದುವೆ ಆಗುವ ಮೊದಲು ತುಂಬ ಸಿಂಪಲಾಗಿ ಸಾಮಾನ್ಯವಾಗಿರ್ತಾರೆ. ಬಟ್ ಮ್ಯಾರೇಜ್ ಯಾವಾಗ ಅವರ ಮದುವೆ ಆಗ್ತದೆ, ಮದುವೆ ಆದ ನಂತರ ಅವರದ್ದು ಲಕ್ಕು ತುಂಬ ಚೇಂಜ್ ಆಗುತ್ತೆ. ಇದು ಅವ್ರ ಲೈಫನ್ನೇ ಚೇಂಜ್ ಆಗಿಬಿಡ್ತದೆ. ಅದು ಈ ಜಾತಕದಲ್ಲಿ ನೀವು ಯಾವ ಥರ ಯೋಗ ಯಾವ ಥರ ಇದೆ ಅಂತ ನೀವು ತಿಳ್ಕೊಬೋದು. ಈ ಥರ ಒಂದು ಯೋಗ ಇದ್ದರೆ ನಿಮ್ಮ ಜಾತಕದಲ್ಲಿ 100ಕ್ಕೆ 100% ಕೂಡ ಮದುವೆ ಆದಮೇಲೆ ನಿಮಗೆ ಲೈಫಲ್ಲಿ ತುಂಬ ಒಂದು ಚೇಂಜಸ್ ಬರೋ ಚಾನ್ಸ್ ಇರ್ತದೆ ಪಾಸಿಟಿವ್ ಆಗಿ. ಇದು ಯಾವ ಥರ ನೋಡೋದು ಅಂತ ಹೇಳಿದ್ರೆ, ಇದಕ್ಕೆ ನೀವು ಸೆವೆಂತ್ ಲಾರ್ಡನ್ನು ನೋಡಬೇಕು. ಸೆವೆಂತ್ ಲಾರ್ಡ್ ಅಂದರೆ ಉದಾಹರಣೆಗೆ ನಾವು ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಇವತ್ತಿನಲ್ಲಿ ಇದು ಮೀನ ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಒಂದನೇ ಮನೆ ಆಗುತ್ತೆ. ಇದು ಒಂದನೇ ಮನೆ ಆದರೆ ಏಳನೇ ಮನೆ 1 2 3 4 5 6 7, ಇದು ಏಳನೇ ಮನೆ ಆಗುತ್ತೆ. ನೀವು ಸೆವೆಂತ್ ಲಾರ್ಡನ್ನು ನೋಡಬೇಕು. ಸೆವೆಂತ್ ಲಾರ್ಡ್ ಅಂತ ಹೇಳಿದ್ರೆ ಅದು ಮದುವೆಗೆ ಕಾರಕ. ಮೇಯ್ನಾಗಿ ಇದಕ್ಕೆ ಕೆಲವು ಮೇಯ್ನ್ ಪಾಯಿಂಟ್ಸ್ ಅಂತ ಹೇಳಿದ್ರೆ, ಈ ಏಳನೇ ಮನೆ ಅಧಿಪತಿ ಸಪ್ತಮಾಧಿಪತಿ ಏನಾದರೂ ಮೂರನೇ ಮನೇಲಿದ್ದಾಗ, ಆಮೇಲೆ ಆರನೇ ಮನೇಲಿದ್ದಾಗ, ಏಳನೇ ಮನೇಲಿದ್ದಾಗ, 10ನೇ ಮನೇಲಿದ್ದಾಗ, 11ನೇ ಮನೇಲಿದ್ದಾಗ, ಇದು ಅವರಿಗೆ ತುಂಬ ಒಂದು ಮದುವೆ ನಂತರ ತುಂಬ ಒಂದು ಅವರಿಗೆ ಲೈಫಲ್ಲಿ ಚಾನ್ಸ್ ಬರ್ತದೆ. ಅದು ಯಾವ ಥರ ಅಂತ ಹೇಳಿದ್ರೆ, ಸೆವೆಂತ್ ಲಾರ್ಡ್ ಏಳನೇ ಮನೆ ಅಧಿಪತಿ ಮೂರನೇ ಮನೆಗೆ ಬಂದಾಗ, ಆರನೇ ಮನೆಗೆ ಬಂದಾಗ, ಏಳನೇ ಮನೆಗೆ ಬಂದಾಗ, ಆಮೇಲೆ ಇಲ್ಲಿ ಸಾರಿ ಇದು ಸಪ್ತಮಾಧಿಪತಿ ಮೂರನೇ ಮನೆಗೆ ಬಂದಾಗ, ಆರನೇ ಮನೆಗೆ ಬಂದಾಗ, ಆಮೇಲೆ ಏಳನೇ ಮನೆಗೆ ಬಂದಾಗ, ಆಮೇಲೆ 11ನೇ ಮನೆಗೆ ಬಂದಾಗ, ಆಮೇಲೆ 10ನೇ ಮನೆಗೆ ಬಂದಾಗ, ಇದು ಅವರಿಗೆ ತುಂಬ ಒಂದು ಮದುವೆ ನಂತರ ಅವರಿಗೆ ಲೈಫಲ್ಲಿ ಚೇಂಜಸ್ ಬರ್ತದೆ. ನಾವು ಬೇರೆ ಲಗ್ನ ತಗೊಳ್ಳೋಣ, ಇದು ಸ್ವಲ್ಪ ಮಿಸ್ ಆಗಿದೆ. ಉದಾಹರಣೆಗೆ ಇದು ಮೇಷ ಲಗ್ನ ಅಂತ ತಗೊಳ್ಳೋಣ. ಇಲ್ಲಿ ಏಳನೇ ಮನೆ ಅಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾರೆ. ಈ ಏಳನೇ ಮನೆ ಅಧಿಪತಿ ಲಗ್ನದಿಂದ ಮೂರನೇ ಮನೆಗೆ ಬಂದಾಗ, ಆಮೇಲೆ ಆರನೇ ಮನೆಗೆ ಬಂದಾಗ, ಆಮೇಲೆ ಏಳನೇ ಮನೆಗೆ ಬಂದಾಗ, ಆಮೇಲೆ 10ನೇ ಮನೆಗೆ ಬಂದಾಗ, ಆಮೇಲೆ 11ನೇ ಮನೆಗೆ ಬಂದಾಗ, ಈ ಥರ ಒಂದು ಸಪ್ತಮಾಧಿಪತಿ ಈ ಥರ ಒಂದು ಈ ಥರ ಈ ಮನೆಗಳಲ್ಲಿದ್ದರೆ ಅವರಿಗೆ ಮದುವೆ ನಂತರ ಅವರಿಗೆ ಲೈಫಲ್ಲಿ ಚೇಂಜಸ್ ಆಗ್ತದೆ. ಒಂದು ಪಾಸಿಟಿವ್ ರಿಸಲ್ಟ್ ಬರುವಂಥ ಒಂದು ಸಂಭಾವನೆ ಜಾಸ್ತಿ ಇರ್ತದೆ. ಇನ್ನೊಂದು ಸಲ ನೀವು ಅರ್ಥ ಮಾಡಿಕೊಳ್ಳಿ. ಸೆವೆಂತ್ ಲಾರ್ಡ್ ಏಳನೇ ಮನೆ ಅಧಿಪತಿ ಏನಾದರೂ ಮೂರನೇ ಮನೆಗೆ ಬಂದಾಗ, ಆಮೇಲೆ ಆರನೇ ಮನೆಗೆ ಬಂದಾಗ, ಆಮೇಲೆ ಏಳನೇ ಮನೆಗೆ ಬಂದಾಗ, ಆಮೇಲೆ 10ನೇ ಮನೆಗೆ ಬಂದಾಗ, ಆಮೇಲೆ 11ನೇ ಮನೆಗೆ ಬಂದಾಗ, ಇದಿಷ್ಟರಿಗೆ ಇಷ್ಟು ಮನೆಗೆ ಬಂದಾಗ ಅವರಿಗೆ ಲೈಫಲ್ಲಿ ಚೇಂಜ್ ಆಗ್ತದೆ. ಇಲ್ಲಿ ಆರನೇ ಮನೆ ಅಂತಾಗೋದು ಕೆಟ್ಟದಂತ ಹೇಳ್ತಾರೆ, ಬಟ್ ಇದು ಸರಿಯಾಗಿ ಗ್ರಹಗಳ ಪ್ಲೇಸ್ಮೆಂಟ್ ಚೆನ್ನಾಗಿದ್ದರೆ ಅವರಿಗೆ ಲಕ್ಕೆ ಚೇಂಜ್ ಆಗ್ತದೆ. ಮದುವೆ ಆದ ನಂತರ ಲಕ್ಕೆ ಚೇಂಜ್ ಆಗಿಬಿಡ್ತದೆ ಅವರಿಗೆ.
ಇದು ಮೊದಲನೇ ಒಂದು ಪಾಯಿಂಟ್. ಆಮೇಲೆ ಸೆಕೆಂಡ್ ಪಾಯಿಂಟ್ ಅಂತ ಹೇಳಿದ್ರೆ, ಸೆವೆಂತ್ ಲಾರ್ಡ್ ಏಳನೇ ಮನೆ ಅಧಿಪತಿ ಏನಾದರೂ ಒಂಬತ್ತನೇ ಮನೆಗೆ ಬಂದಾಗ ಅಥವಾ ಒಂಬತ್ತನೇ ಮನೆ ಅಧಿಪತಿ ಏಳನೇ ಮನೆಗೆ ಬಂದಾಗ, ಈ ಥರ ಸ್ಥಾನ ಚೇಂಜ್ ಮಾಡಿದಾಗ, ಉದಾಹರಣೆಗೆ ಇಲ್ಲಿ ಇದು ಮೇಷಲಗ್ನ ಅಂತ ತಿಳ್ಕೊಂಡಾಗ ಇಲ್ಲಿ ಸೆವೆಂತ್ ಲಾರ್ಡ್ ಶುಕ್ರ ಆಗ್ತಾನೆ. ಈ ಏಳನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಬಂದಾಗ ಇದು ಒಂಬತ್ತನೇ ಮನೆ ಆಗುತ್ತೆ. ಏಳನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಬಂದಾಗ ಅಥವಾ ಒಂಬತ್ತನೇ ಮನೆ ಅಧಿಪತಿ ಗುರು ಏಳನೇ ಮನೆಗೆ ಬಂದಾಗ, ಈ ಥರ ಸ್ಥಾನ ಚೇಂಜ್ ಆದಾಗ ಕೂಡ ತುಂಬ ಲಕ್ ಆಗ್ತದೆ. ಇದು ಮದುವೆಯಾದ ನಂತರ ಅವರಿಗೆ ಕೋಟ್ಯಾಧಿಪತಿ ಆಗುವಂಥ ಯೋಗ ಇದು. ಯಾಕಂದರೆ ಒಂಬತ್ತನೇ ಮನೆ ನಂತರದ ಭಾಗ್ಯಸ್ಥಾನ ಇದು ಹೈ ಲೆವೆಲ್, ತುಂಬ ಹೈ ಲೆವೆಲ್ ಆಗಿ ಅವರಿಗೆ ಲಕ್ ಚೇಂಜ್ ಆಗುತ್ತದೆ. ಅಂದರೆ ಸಪ್ತಮಾಧಿಪತಿ ಒಂಬತ್ತರಲ್ಲಿ, ಒಂಬತ್ತನೇ ಮನೆ ಅಧಿಪತಿ ಸಪ್ತಮದಲ್ಲಿ, ಇದೇನಾಗುತ್ತೆ ಅಂತ ಹೇಳಿದ್ರೆ ಮದುವೆ ನಂತರ ಅವರ ಗಂಡ ಅಥವಾ ಹೆಂಡತಿ ಕಡೆಯಿಂದ ಅವರಿಗೆ ತುಂಬ ಲಾಭ ಆಗುತ್ತದೆ, ಶ್ರೀಮಂತಿಕೆ ಬರ್ತದೆ. ಇದು ಸೆಕೆಂಡ್ ಪಾಯಿಂಟ್. ಆಮೇಲೆ ಮತ್ತು ಇದರಲ್ಲಿ ಚೆಕ್ ಮಾಡಬೇಕಾದ ಹುಡುಗರ ಜಾತಕದಲ್ಲಿ ಶುಕ್ರ, ಹುಡುಗರ ಜಾತಕದಲ್ಲಿ ಶುಕ್ರನ ಚೆಕ್ ಮಾಡಬೇಕು. ಶುಕ್ರ ಏನಾದರೂ ಹುಡುಗರ ಜಾತಕದ ಲಗ್ನದಿಂದ ಮೂರನೇ ಮನೆ, ಆಮೇಲೆ ಆರನೇ ಮನೆ, ಏಳನೇ ಮನೆ, 10ನೇ ಮನೆ, 11ನೇ ಮನೆ ಈ ಥರ ಇದ್ದ ಶುಕ್ರ ಹುಡುಗ ಜಾತಕದಲ್ಲಿ 3, 6, 7, 10, 11ನೇ ಮನೆಯಲ್ಲಿದ್ದಾಗ ಕೂಡ ಅವರು ಲಕ್ ಚೇಂಜ್ ಆಗುತ್ತೆ. ಆಮೇಲೆ ಹುಡುಗಿಯರ ಜಾತಕದಲ್ಲಿ ಗುರು, ಹುಡುಗಿಯರ ಜಾತಕದಲ್ಲಿ ಗುರು ಹಸ್ಬೆಂಡಿಗೆ ಕಾರಕ. ಗುರು ಏನಾದರೂ 3, 6, 7, 8, 11ನೇ ಮನೆಯಲ್ಲಿದ್ದಾಗ ಕೂಡ ಅವರಿಗೆ ಮದುವೆ ನಂತರ ಭಾಗ್ಯೋದಯ ಆಗುತ್ತೆ. ಇದಿಷ್ಟು ಮದುವೆ ನಂತರ. ಕೆಲವರಿಗೆ ಏನಾಗ್ತಂದರೆ ಲವ್ವಲ್ಲಿ ಅವರು ಪ್ರೇಮದಲ್ಲಿ ಬಿದ್ದಾಗ ಅವರು ಬಾಯ್ ಫ್ರೆಂಡ್ ಅಥವಾ ಗರ್ಲ್ ಫ್ರೆಂಡ್ ಕಡೆಯಿಂದ ಅವರು ತುಂಬ ಒಂದು ಇದು ಸಿಗ್ತದೆ ಅವರಿಗೆ, ಪ್ರಾಫಿಟ್ ಅಥವಾ ಲಾಭ ಸಿಗ್ತದೆ. ಅದು ಯಾವ ಥರ ಅಂತ ಹೇಳಿದ್ರೆ, ಲವ್ ಆದರೆ ಹುಡುಗಿಯರ ಜಾತಕದಲ್ಲಿ ಮಂಗಳ ಏನಾದರೂ 3, 6, 7, 10, 11 ಮನೆಯಲ್ಲಿದ್ದಾಗ ಕೂಡ ಅವರಿಗೆ ಲವ್ ಮಾಡುವಂಥ ಸಮಯದಲ್ಲಿ ಅವರಿಗೆ ಲಕ್ ಕೊಡ್ತದೆ. ಆಮೇಲೆ ಗರ್ಲ್ಸ್ ಜಾತಕದಲ್ಲಿ, ಗರ್ಲ್ ಅಂದರೆ ಹುಡುಗರ ಜಾತಕದಲ್ಲಿ ಶುಕ್ರ 3, 6, 7, 8, 10, 11 ಮನೆಯಲ್ಲಿದ್ದಾಗ ಅವರಿಗೆ ಕೂಡ ತುಂಬ ಒಂದು ಲಕ್ ಬರ್ತದೆ ಅಂತ ಹೇಳ್ಬೋದು. ಇದು ಮದುವೆ ನಂತರ ಅವರಿಗೆ ಮದುವೆ ನಂತರ ಭಾಗ್ಯೋದಯ ಆಗುವಂಥ ಒಂದು ಯೋಗದ ಬಗ್ಗೆ ವಿಡಿಯೋ. ಇದನ್ನು ನೀವು ಅರ್ಥ ಆಗದಿದ್ದರೆ ಪುನಃ ಪುನಃ ನೋಡಿ. ಈ ಪಾಯಿಂಟ್ಸನ್ನು ನೀವು ಕರೆಕ್ಟಾಗಿ ಯಾವ ಥರ ಮಾಡಿದ್ರೆ ಸಾಕು, ನಿಮ್ಗೆ ಗೊತ್ತಾಗುತ್ತದು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಕೂಡ ಸಿಗೋಣ. ಬಟ್ ಇದರಲ್ಲಿ ನೀವು ಸಪ್ತಮಾಧಿಪತಿ ಸ್ಟ್ರಾಂಗ್ ಇರಬೇಕು. ನೀವು ಸುಮ್ಮನೆ ಈ ಥರ ಪ್ಲೇಸ್ಮೆಂಟಲ್ಲಿ ಇದ್ರೆ ಆಗಲ್ಲ. ಸಪ್ತಮಾಧಿಪತಿ ಸೆವೆಂತ್ ಲಾರ್ಡು ಸ್ಟ್ರಾಂಗ್ ಇರಬೇಕು, ಡಿಗ್ರಿ ವೈಸ್ ತುಂಬ ಸ್ಟ್ರಾಂಗ್ ಇರಬೇಕು. ಮತ್ತು ಜಾತಕಕ್ಕೆ ಯೋಗಕಾರಕ ಆಗಿರಬೇಕು. ಅವರಿಗೆ ಜಾತಕಕ್ಕೆ ಮಾರಕ ಆಗಿದ್ದರೆ ಅಷ್ಟೇನು ಫಲ ಸಿಗಲ್ಲ, ಯೋಗಕಾರಕ ಆಗಿರಬೇಕು, ಸ್ಟ್ರಾಂಗ್ ಆಗಿರಬೇಕು. ಮತ್ತು ಪಾಪಗ್ರಹಗಳ ಜೊತೆ ಇರಬಾರ್ದು, ಅಂದರೆ ರಾಹುಕೇತು ಶನಿ ಎಫೆಕ್ಟ್ ಇರಬಾರ್ದು. ಬಟ್ ಇಲ್ಲಿ ಏಳನೇ ಮನೆ ಅಧಿಪತಿ ಶನಿ ಆದರೆ ಓಕೆ, ಏಳನೇ ಮನೆ ಅಧಿಪತಿ ಶನಿ ಆದ್ರೇ ಓಕೆ. ಬಟ್ ಶನಿ ಬೇರೆ ಲಗ್ನಕ್ಕಾದರೆ ಎಫೆಕ್ಟ್ ಆಗುತ್ತೆ. ಏಳನೇ ಮನೆ ಅಧಿಪತಿ ಶನಿಯಾಗಿ ಈ ಥರ ರೂಲ್ಸ್ ಆದರೆ ಓಕೆ ಆಗುತ್ತೆ. ಅದು ಯಾವ ಥರ ಅಂತ ಹೇಳಿದ್ರೆ, ಉದಾಹರಣೆಗೆ ಇದು ಮಕರ ಏಳನೇ ಮನೆ ಬಂದರೆ 1, 2, 3, 4, 5, 6, 7, ಇಲ್ಲಿ ಇದು ಲಗ್ನ ಕಟಕ ಲಗ್ನ ಅಂತ ತಿಳ್ಕೊಂಡಾಗ ಮಕರ ಲಗ್ನ, ಮಕರ ಏಳನೇ ಮನೆ, ಇಲ್ಲಿ ಅಧಿಪತಿ ಶನಿಯಾಗಿ ಬಿಡ್ತಾನೆ. ಆವಾಗ ಇದು ಏನೋ ಎಫೆಕ್ಟ್, ನೆಗೆಟಿವ್ ಎಫೆಕ್ಟ್ ಆಗಲ್ಲ. ಈ ಥರ ಇದು ಮದುವೆ ನಂತರ ಭಾಗ್ಯದ ಆಗುವಂಥ ಒಂದು ಯೋಗ. ನಿಮಗೇನಾದರೂ ಕುಂಡಲಿ ವಿಶ್ಲೇಷಣೆ ಮಾಡಬೇಕಂತಿದ್ರೆ ನಮ್ಮ WhatsApp ಸಂಖ್ಯೆ 70 906 37 934. ಈ ಸಂಖ್ಯೆಗೆ ನೀವು WhatsApp ಮಾಡಿದರೆ ನಿಮಗೆ ಜಾತಕ ವಿಶ್ಲೇಷಣೆ ಆಗಲಿ, ನಮ್ಮ ಕುಂಡಲಿ ವಿಶ್ಲೇಷಣೆ ಬಗ್ಗೆ ಹೇಳ್ತೀವಿ. ನಮಸ್ಕಾರ.